ಅದು ಇಲ್ಲಿಂದ ಅಳದಂಗಡಿ ಅರಮನೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ.
ಈ ಒಂದು ತುಳುನಾಡನ್ನ ಕೆಲವು ಅರಸರು ಆಳ್ತಾ ಇದ್ರು. ಸೊ ನಾವಿವತ್ತು ನಿಮಗೇನು ಅಳದಂಗಡಿಯ ಒಂದು ಅರಮನೆಯನ್ನು ತೋರಿಸ್ತೆ. ಸೊ ಆ ಒಂದು ಕುಟುಂಬಕ್ಕೆ ಸೇರಿದಂತಹ ಮತ್ತೊಂದು ಅರಮನೆ ಬರಾಯ ಅರಮನೆ ಅಂತ ಹೇಳಿ.
ತುಳುನಾಡಿನ ಅಜಿಲ ವಂಶದ ವಿಶೇಷವಾಗಿ ಒಂದು ಭಾಗವನ್ನು ಮೂವತ್ತೆರಡು ಗ್ರಾಮಗಳನ್ನು ಆಳಿದಂಥ ಅಜಿಲ ವಂಶದ ರಾಜಮನೆತನದ ಎರಡನೇ ಬ ಬರಾಯ ಅರಮನೆಗೆ ನಾವು ಬಂದಿದ್ದೇವೆ. ಸುಮಾರು ನಾಲ್ನೂರು ವರ್ಷ ಹಳೆಯದಾದ ಈ ಅರಮನೆಯಲ್ಲಿ ನಿಂತಿದ್ದೇವೆ. ನಾನು ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಿದ್ದೇನೆ. ನಾನು ಅರಸರ ಸಹೋದರನಾಗಿ ಈ ಹೆಬ್ಬಾಗಿಲಿನಿಂದ ಆರಂಭವಾಗಿ ಇದನ್ನೆಲ್ಲ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಒಂದು ಹೂವಿನಾಗೆ ಮತ್ತೊಂದು ಹೂ ಇಲ್ಲ. ಈ ಒಂದು it looks similar. ಇದು ಗಂಡ ಬೇರುಂಡ ಅಂತ ಹೇಳ್ತಾರೆ.
ಹಾ ಹಾ
Actually the bird was so big it can carry an elephant.
ಅಂದ್ರೆ ಇವಾಗಿನ ಕರ್ನಾಟಕದ ಲಾಂಛನ ಗರುಡ ಗರುಡ Okay okay
Ganda Berunda. The bird was so big it seems. ಇದರಲ್ಲಿ ಭತ್ತ ಬೇಯಿಸಿ ಇದಕ್ಕೆ ಹಾಕಿ ಕೋಡಿ ದಿಣ್ಣೆಯಲ್ಲಿ ಹಿಂಗೆ ಹೊಡಿತಾರೆ, ಆದ್ರೆ ಅವಲಕ್ಕಿ ಬರ್ತದೆ. ನಾನು ಶಿವಪ್ರಸಾದ್ ಅಂತೇಳಿ, ತಿಮ್ಮಣ್ಣರಸರಾದ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲ ನಮ್ಮ ಬ್ರದರ್ ಅವರು. ಈಗ ಪ್ರೆಸೆಂಟ್ ನಮ್ಮ ಅಜಿಲ ಸೀಮೆಯ ಅರಸರವರು. ಈಗ ಮೈಸೂರು ಮಹಾಸಂಸ್ಥಾನದಲ್ಲಿ ಇದೆ ಯದುವೀರವರಿದ್ದರು. ಹಾಗೆ ನಮ್ಮ ಈ ಅಜಿಲ ಸಂಸ್ಥಾನದಲ್ಲಿ ಈಗ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲ ಅವರು ಎಲ್ಲ ಧಾರ್ಮಿಕ ವಿಧಿವಿಧಾನಗಳ ನೇತೃತ್ವ ವಹಿಸಿಕೊಂಡು ಮುನ್ನಡೆಸ್ತಾ ಬರ್ತಾ ಇದ್ದಾರೆ. ಅವರ ನಾನು ಏಕೈಕ ಸಹೋದರ. ನಾನು ನಾವು ತಂದೆಯವರು ಅರಸರಾಗಿದ್ರು ಈ ಭಾಗದಲ್ಲಿ. ಸ್ವಾತಂತ್ರ್ಯ ಪೂರ್ವವಾಗಿ ನಮ್ಮ ಅಜ್ಜವರು ಕೂಡ ಈ ಭಾಗದ ಅರಸರಾಗಿದ್ರು. ಆಗ ಮೂವತ್ತೆರಡು ಗ್ರಾಮಗಳು ನಮಗಿತ್ತು. ಆ ಮೂವತ್ತೆರಡು ಗ್ರಾಮಗಳಲ್ಲಿ ನಾಲ್ಕು ಅರಮನೆಗಳು ನಾವು ಹೊಂದಿದ್ವಿ. ಅದರಲ್ಲಿ ಅಳದಂಗಡಿ ಅರಮನೆ, ಬರಾಯ ಅರಮನೆ, ಮತ್ತು ವೇಣೂರು ಅರಮನೆ ಮತ್ತು ಕಾಶಿಪಟ್ಟಣ ಕೇಳ ಅರಮನೆ ಅಂತೇಳಿ. ಈ ನಾಲ್ಕು ಅರಮನೆಗಳಲ್ಲಿ ಎರಡು ಅರಮನೆಗಳು ಸ್ವಲ್ಪ ನಾವು ಮೇಂಟೈನ್ ಮಾಡುವ ಸ್ಥಿತಿಯಲ್ಲಿದೆ. ಒಂದು ಈಗ ಅಳದಂಗಡಿ ಅರಮನೆ ಈಗಾಗಲೇ ನೋಡಿದ್ದಾರೆ. ಈಗ ನಾವು ಅಳದಂಗಡಿ ಅರಮನೆಯಿಂದ ಬರಾಯ ಅರಮನೆ ಕಡೆ ಹೋಗ್ತಾ ಇದ್ದೀವಿ. ಬರಾಯ ಅರಮನೆ, that was the oldest house in D K districts. It has got its own antique, so many inscriptions, wooden crafts and all. ನಾವೀಗ ಅದನ್ನು ಹೋಗಿ ನೋಡ್ಲಿಕ್ಕಿದ್ದೇವೆ. ಅದು ಇಲ್ಲಿಂದ ಅಳದಂಗಡಿ ಅರಮನೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಇದನ್ನ ನಾಲ್ಕು ಭಾಗಗಳಾಗಿ ಆ ಕಾಲದಲ್ಲಿ ಅಂದ್ರೆ ಬೇರೆ ಬೇರೆ ಗ್ರಾಮಗಳೆಲ್ಲ ಸುತ್ತ ಇರಬೇಕು ಅಂತೇಳಿ ನಾಲ್ಕು ಅರಮನೆಗಳನ್ನ ಆಗ ಸೃಷ್ಟಿ ಮಾಡಿದ್ರು. ಅದ್ರ ಪ್ರಕಾರ ಒಂದನ್ನು ಈಗ ಇವ್ರು ನೋಡಿದ್ದಾರೆ. ಎರಡನೇದಕ್ಕೆ ನಾವು ಬರಾಯ ಅರಮನೆಗೆ ಹೋಗ್ತಾ ಇದ್ದೀವಿ.
ಸರ್, ನಿಮ್ಮ ನಾಲ್ಕರಲ್ಲಿ ಇವಾಗ ಎರಡು ಮಾತ್ರ ಉಳಿದಿದೆ.
ಎರಡು ಮಾತ್ರ ಉಳಿದಿದೆ.
ದುಸ್ಥಿತಿಯಲ್ಲಿ ಇದೆ ಸರ್ ಅದು.
ಅರ ಬರ ಅರಮನೆ ಸಾಧಾರಣ ಒಂದು ಮೇಂಟೈನ್ ಮಾಡುವ ಸ್ಥಿತಿಯಲ್ಲಿದೆ. ಸದ್ಯಕ್ಕೆ ಸ್ವಲ್ಪ ಮೇಂಟೈನ್ ಮಾಡಿದ್ವಿ. ಇನ್ನು ಸ್ವಲ್ಪ ನವೀಕರಣ ಬಾಕಿ ಇದೆ. ಕೆಲವು ಕಡೆ ಭಾಗಗಳಲ್ಲಿ ನವೀಕರಣ ಬಾಕಿ ಇದೆ. ಅದು ನಾವು ಹಳೆ ರೂಪದಲ್ಲಿ ನಾವು ಮೇಂಟೈನ್ ಮಾಡ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಎಲ್ಲ ಹೊಸ ವಾಸ ಇಲ್ಲ.
ವಾಸವಾಗಿಲ್ಲ ಸರ್ ಅದರಲ್ಲಿ.
ವರ್ಷ ಹೋಗಿ ಆ ಅದು ಅಲ್ಲಿ ನಾವು ಬಡಿಸ್ತೇವೆ. ನಾವು ಎಷ್ಟು ತಲೆಮಾರಾಯ್ತು ಅಷ್ಟು ತಲೆಮಾರಿನ ಪೀಠಗಳಿದಾವೆ, ಕತ್ತಿಗಳಿದಾವೆ. ಅದನ್ನೆಲ್ಲ ಇಟ್ಟು ಅದರ ಎದುರುಗಡೆ ಎಲೆಯಲ್ಲಿ ಅದನ್ನು ಬಡಿಸುವ ಸಂಪ್ರದಾಯ ಪ್ರತಿ ವರ್ಷನೂ ಜುಲೈ ತಿಂಗಳಲ್ಲಿ ನಡೀತದೆ. ಇಲ್ಲಿ ಕಾರ್ತಿಯೋಳು ಅಂತ ತುಳು ತಿಂಗಳ ಲೆಕ್ಕದಲ್ಲಿ ಕಾರ್ತಿಕ ತಿಂಗಳು ಅಂತ ಹೇಳ್ತಾರೆ. ಆ ತಿಂಗಳಲ್ಲಿ ನಡೀತದೆ ಅದು. ಅದೇ ದಿವಸ ಏನು ಬಡಿಸೋ ಕಾರ್ಯಕ್ರಮ ನಡೀತದೆ. ಆ ದಿವಸ ರಾತ್ರಿ ದೈವಗಳಿಗೆ ನೇಮ ನಡೀತದೆ. ಭಾರಿ ವಿಶೇಷವಾಗಿ ನಮ್ಮ ತುಳುನಾಡಿನ ಸಂಪ್ರದಾಯದಂತೆ ಒಂದು ಐದಾರು ದೈವಗಳಿಗೆ ಅಲ್ಲಿ ನೇಮ ನಡೀತದೆ. ಊರಿನ ಎಲ್ಲ ಜನರು, ಭಕ್ತಾದಿಗಳು, ಗ್ರಾಮಸ್ಥರು ಎಲ್ಲ ನಡ್ಕೊಳ್ತಾರೆ.
ಸರಿ, ಅರಸು ಮನೆತನ ಅಂತ ಹೇಳಿದ್ರಿ ಸರ್.
ಹಾ ಹ್ಮ್
ಅರಸು ಮನೆತನ ಅಂದ್ರೆ ಆ, ನೀವು ಯಾರೋ ಸಾಮಂತರ ಆಗಿದ್ರು ಅಥವಾ ಮೇನ್ ಡೈರೆಕ್ಟ್ ಅರಸರಾಗಿದ್ರು ಸರ್?
ಇಲ್ಲ, ಸಾಮಂತರಾಗಿದ್ವಿ ನಾವು. ವಿಜಯನಗರ ಸಾಮ್ರಾಜ್ಯದ ಇದರಲ್ಲಿದ್ವಿ, ಆಮೇಲೆ ಕೆಳದಿಯವರ ಅಡಿಯಲ್ಲಿದ್ವಿ. ಬಟ್ ಈ ತುಳುನಾಡಿನ ಎಲ್ಲ ಜೈನರು ಸಾಮಂತರಸರಾಗಿ ಇದ್ದವರು.
ಇದ್ದವರು. ಓಕೆ.
ಹೌದೌದು. ನಮ್ಮೊಳಗೆ ಕೂಡ ಅನೇಕ ಭಿನ್ನಾಭಿಪ್ರಾಯಗಳಾಗಿದ್ದಾವೆ, ನೀವೆಲ್ಲ ನೋಡಿರ್ಬೋದು.
ಹಾ ಸರ್.
ಕಾರ್ಕಳದ ಗೊಮ್ಮಟೇಶ್ವರ ಸ್ಥಾಪನೆ ಮಾಡಿ ಭೈರವರಸು ತುಳುನಾಡಿನಲ್ಲಿ ಬೇರೆ ಯಾರು ಮಾಡಬಾರ್ದು ಅಂತ ಹೇಳುವಂತ ಒಂದು ಅಹಂಕಾರದಲ್ಲಿದ್ದಾಗ ನಮ್ಮಲ್ಲಿ ನಮ್ಮ ಪೂರ್ವಜರು ತಿಮ್ಮಣ್ಣ ಅಜಿಲರು ಸಾವಿರದ ಆರುನೂರ ನಾಲ್ಕನೇ ಇಸ್ವಿಯಲ್ಲಿ ಇಲ್ಲಿ ಒಂದು ಸುಂದರವಾದ ಗೊಮ್ಮಟೇಶ್ವರವನ್ನು ಸ್ಥಾಪನೆ ಮಾಡಿ ಅದರ ಪ್ರತಿಷ್ಠಾಪನೆ ಕಾಲದಲ್ಲಿ ಕಾರ್ಕಳದ ಅರಸರಿಗೂ ವೇಣೂರಿನ ಅಜಿಲರಿಗೂ ಯುದ್ಧ ಆದಂತ ಎಲ್ಲ ಚರಿತ್ರೆಗಳು ನೀವೆಲ್ಲ ಓದಿರ್ಬೋದು. ಆದ್ರೆ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಕೈಫೆತ್ತು ಅಂತ ಹೇಳೋದು ಪುಸ್ತಕ ಇದೆ, ಅದರಲ್ಲಿ ಉಲ್ಲೇಖ ಆಗಿದೆ. ಹಾಗೆ ಅನೇಕ ಹಳೆಯ ಆ ವಿದ್ವಾಂಸರು ಅದನ್ನೆಲ್ಲ ಬರೆದಿದ್ದಾರೆ, ಅವರವರ ಪುರಾಣಗಳೆಲ್ಲ ಅದನ್ನು ಬರೆದಿದ್ದಾರೆ.
ಆ ವೇಣೂರಿನ ಗೊಮ್ಮಟೇಶ್ವರ ಇದೆ ಸರ್, ಅದು ಎಷ್ಟನೇ ಇಸ್ವಿಲಿ ಅದು ಆಗಿತ್ತು ಸರ್?
ಹಾ
ಅದು
ಸಾವಿರದ ಆರುನೂರ ನಾಲ್ಕನೇ ಇಸ್ವಿಯಲ್ಲಿ ಮಾರ್ಚ್ ಒಂದನೇ ತಾರೀಕು ಪ್ರತಿಷ್ಠಾಪನೆ ಆಗಿದೆ. ಅದು ಸುಮಾರು ನಾಲ್ನೂರು ವರ್ಷದ ಹಿಂದೆ, ಎರಡ್ ಸಾವಿರದ ಇಪ್ಪತ್ತೈದು, ಹೌದು, ನಾಲ್ಕು ನಾಲ್ನೂರ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಅದು ಪ್ರತಿಷ್ಠಾಪನೆ ಆಗಿದೆ.
ಅದು ಕಾರ್ಕಳಕ್ಕಿಂತ ಹಳೇದಾ ಅದು?
ಕಾರ್ಕಳಗಿಂತ ಹಳೆಯದಲ್ಲ, ಕಾರ್ಕಳದ ನಂತರ ಇದು ಗೊಮ್ಮಟೇಶ್ವರ ವೇಣೂರು ಇದ್ದದ್ದು.
ಓಕೆ ಓಕೆ.
ಫಸ್ಟ್ ಕಾರ್ಕಳ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಂತರ ವೇಣೂರು ಇದ್ದಾಯ್ತು. ಅದನ್ನು ವೇಣೂರು ಗೊಮ್ಮಟೇಶ್ವರವನ್ನು ತೆಗೆದಿರುವಂತಹ ಜಾಗ ಕೂಡ ಇಲ್ಲೇ ಇದೆ, ಎರಡು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಬರಾಯ ಅರಮನೆ ಅಂತ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿದೆ.
ಹಾ ಹಾ.
ಕಲ್ಲಿಂದ ತೆಗೆದೆಲ್ಲ ಪುರಾವೆಗಳು ಕೂಡ ಅಲ್ಲಿ ಸಿಗ್ತವೆ, ಈಗಲೂ ಕಾಣ್ತದೆ.
ಈಗಲೂ ಕಾಣುತ್ತೆ.
ನಾವು ಅದನ್ನು ಕೂಡ ಮುಂದೆ ನೋಡುವ. ಈಗ ನಾವು ಬರಾಯ ಅರಮನೆಗೆ ಹತ್ರ ಬಂದ್ವಿ, ಇನ್ನೊಂದು ಐನೂರು ಮೀಟರ್ ದೂರದಲ್ಲಿದೆ. ಇದು ತುಂಬಾ ನಿರ್ಜನ ಪ್ರದೇಶ.
ಮುದ್ರಾಲಯಕ್ಕೆ ಏನಾದ್ರು ಐಡೆಂಟಿಫೈ ಮಾಡಿದಾರ ಸರ್ ನಿಮ್ದು?
ಇಲ್ಲ ಇಲ್ಲ, ಇದನ್ನೇನು ಮಾಡಿಲ್ಲ. Actually this was oldest house in D K district. D K district ಅಲ್ಲಿ ತುಂಬಾ ಹಳೆಯ ನಾನ್ನೂರು ವರ್ಷದ ಹಳೆ ಮನೆ ಉಳಿಕೆಯಾಗಿರೋದು ಇದು ಮಾತ್ರ. ಬೇರೆ ಕಡೆ ಎಲ್ಲ ಕಡೆಯಲ್ಲಿ ಕೆಲವು ಸಿಗುವಂತ ಮನೆಗಳಿದ್ದಾವೆಲ್ಲ ಹೊಸದಾಗಿ ಕಟ್ಟಿರುವಂತದ್ದು. ಆ ಇಲ್ಲಿ ಮಂಗಳೂರು ಕಡೆ ಎಲ್ಲ ಇರುವ ಎಲ್ಲ ಕಡೆ ಇದೆ, ಮುಂಡ ನಮ್ಮ ಮೂಡುಬಿದಿರೆ ಹತ್ರ ಇದೆ. ಅದೆಲ್ಲ ರೀಸೆಂಟ್ ಆಗಿ ಅದನ್ನೆಲ್ಲ ಸ್ವಲ್ಪ ರಿನೋವೇಷನ್ ಎಲ್ಲ ಆಗಿದೆ. ಇದು ಏನು ಪೂರ್ವಜರು ನಿರ್ಮಿಸಿದಂತ ಅದರಲ್ಲಿ ಇದೆ ವಾಸ್ತುಶೀಲ ಇದನ್ನು ನಾವು ಅದು ಬದಲಾವಣೆ ಮಾಡ್ಲಿಕ್ಕೆ ಹೋಗಿಲ್ಲ, ಅಲ್ಲಿಂದ ಅಲ್ಲಿಗೆ ಮೇಂಟೈನ್ ಮಾಡ್ತಾ ಇದ್ವಿ. ಇನ್ನು ಕೆಲವು ಭಾಗ ಸ್ವಲ್ಪ ನಾವು ನವೀಕರಿಸಬೇಕಾದ ಅನಿವಾರ್ಯತೆ, ಎಲ್ಲ ಗೆದ್ಲು ಎಲ್ಲ ಹಿಡಿತಾ ಇದೆ. ಮುಂದಿನ ಯೋಜನೆ ಇದೆ, ಅದ್ರ ಬಗ್ಗೆ ನಾವು ಮಾಡಬೇಕು ಅಂತ. ಘನ ಸರ್ಕಾರದ ಬಗ್ಗೆ ನಾವೇನು ಅಪೀಲ್ ಮಾಡಲಿಲ್ಲ, ಯಾಕಂದ್ರೆ ಘನ ಸರ್ಕಾರ ನಮ್ಮ ವೇಣೂರು ಅರಮನೆಯನ್ನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ವಹಿಸ್ಕೊಂಡಿದ್ರು.
ಹಾ ಹಾ ಹಾ.
ಅದೇನು ಮಾಡಿ ಎಲ್ಲ ಪಾಳು ಬಿದ್ದೋಯ್ತು, ಬರೀ ಕಲ್ಲಿನ ಆನೆ ಮಾತ್ರ ಉಳಿದಾವೆ, ಏನದನ್ನ ಪ್ರಿಸರ್ವ್ ಮಾಡಿಲ್ಲ. ಅದನ್ನ ಜಾಗ ಮಾತ್ರ ಅವ್ರ ಹೆಸರಲ್ಲಿದೆ ಹೊರತು ಅದೇನು ಪ್ರಿಸರ್ವ್ ಮಾಡಲಿಲ್ಲ.
ಇದು
This is ಬರ ಅರಮನೆ.
ಈಗ ಯಾರು ನೋಡ್ತಾ ಇದಾರೆ ಸರ್ ಇದನ್ನ?
ಇದು ನಾವು ಮೇಂಟೈನ್ ಮಾಡ್ತಾ ಇದೀವಿ, ಬಟ್ ಈಗ ವಾಸ್ತವ್ಯ ಇರಬಾರ್ದು ನಮ್ಮಲ್ಲಿ.
ಈ ಒಂದು ತುಳುನಾಡನ್ನ ಕೆಲವು ಅರಸರು ಆಳ್ತಾ ಇದ್ರು. ಸೊ ನಾವಿವತ್ತು ನಿಮಗೇನು ಅಳದಂಗಡಿಯ ಒಂದು ಅರಮನೆಯನ್ನು ತೋರಿಸ್ತೆ. ಸೊ ಆ ಒಂದು ಕುಟುಂಬಕ್ಕೆ ಸೇರಿದಂತಹ ಮತ್ತೊಂದು ಅರಮನೆ ಬರಾಯ ಅರಮನೆ ಅಂತೇಳಿ. ನಾವೇನು ನೀವು ಆ ಅಳದಂಗಡಿಯ ಅರಮನೆಯ ಅರಸರನ್ನ ಏನು ಮಾತಾಡಿಸಿ ಏನೋ ನೋಡುದು. ಸೊ ಅವರ ಅವರ ತಮ್ಮ ಇವರು. ಸೊ ಇವರು ಕೂಡ ಈ ಒಂದು ವಂಶದಲ್ಲಿ ಬಹಳ ವಿಷಯಗಳನ್ನ ಕಲೆಕ್ಟ್ ಮಾಡಿ ಅಥವಾ ಈಗಿನ ಹಳೆ ಮನೆಯನ್ನ ಬರಾಯ ಅರಮನೆಯನ್ನ ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿದ್ದಾರೆ. ಯಾಕಂದ್ರೆ ಸುಮಾರು ನಾನೂರು ಐನೂರು ವರ್ಷಗಳ ಇತಿಹಾಸ ಇರುವಂತ ಈ ಮನೆ, ಇವತ್ತು ಆ ಮನೆ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನ ಅವರ ತಮ್ಮ ಆದಂತಹ ಶಿವಪ್ರಸಾದ್ ಸರ್ ಅವರು ನಮಗೆ ಇವತ್ತು ಆ ಮನೆ ಚಿಕ್ಕ ಪರಿಚಯ ಮಾಡ್ತಾರೆ. ಈ ಒಂದು ತುಳುನಾಡಲ್ಲಿ ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳನ್ನ ಈಗಲೂ ಕೂಡ ನಡೆಸ್ಕೊಂಡು ಬರ್ತಂತ ಅರಸು ಮನೆತನ ಇದು. ಎಲ್ಲ ಒಂದು ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ಏನು ಆ ಒಂದು ಕಾನೂನು ಬಂತು, ಆ ಕಾನೂನು ಬಂದ್ಮೇಲೆ ಇವರಲ್ಲಿದ್ದಂಥ ಹಲವು ಪ್ರಾಪರ್ಟಿಗಳು ಆ ಸರ್ಕಾರದ ವಶವಾಯಿತು. ಜೊತೆಗೆ ಆ ಭೂಮಿಯ ಉಳುವನೆ ಭೂಮಿಯ ಒಡೆಯ ಅಂತ ಅವರಿಗೆಲ್ಲ ಸೇರಾಯಿತು. ಹಾಗಾಗಿ ಒಂದು ಸಂಸ್ಕಾರ ಸಂಸ್ಕೃತಿಗಳ ಪ್ರತಿಯೊಂದು ಕೂಡ ಆಚಾರ ವಿಚಾರಗಳ ಬದಲಾವಣೆ ಆಯಿತು. ಆಧುನಿಕ ಯುಗದಲ್ಲೂ ಕೂಡ ಈ ಒಂದು ಸಂಸ್ಕಾರ ಉಳಿಸ್ಕೊಂಡು ಬಂದಂತಹ ಒಂದು ಅರಸು ಮನೆತನ ಅಂತಂದ್ರೆ ಅಳದಂಗಡಿಯ ಅರಸು ಮನೆತನ. ಅವರ ಮತ್ತೊಂದು ಬರಾಯ ಅರಮನೆಯನ್ನು ತೋರಿಸಿ ನಿಮಗೆ ಆ ಸಂಕ್ಷಿಪ್ತ ವಿಷಯ ವಿವರಣವನ್ನು ನಿಮಗೆ ಕೊಡ್ತೀನಿ, ಬನ್ನಿ ಹೋಗೋಣ.
ನಮ್ಮ ತುಳುನಾಡಿನ ಅಜಿಲ ವಂಶದ ವಿಶೇಷವಾಗಿ ಒಂದು ಭಾಗವನ್ನು ಮೂವತ್ತೆರಡು ಗ್ರಾಮಗಳನ್ನು ಆಳಿದಂಥ ಅಜಿಲ ವಂಶದ ರಾಜಮನೆತನದ ಎರಡನೇ ಬ ಬರ ಅರಮನೆಗೆ ನಾವು ಬಂದಿದ್ದೇವೆ. ಸುಮಾರು ನಾಲ್ನೂರು ವರ್ಷ ಹಳೆಯದಾದ ಈ ಅರಮನೆಯ ಹೆಬ್ಬಾಗಿಲಿನಲ್ಲಿ ನಿಂತಿದ್ದೇವೆ. ನಾನು ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಿದ್ದೇನೆ. ನಾನು ಅರಸರ ಸಹೋದರನಾಗಿ ಈ ಹೆಬ್ಬಾಗಿಲಿನಿಂದ ಆರಂಭವಾಗಿ ಇದನ್ನೆಲ್ಲ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಸೊ ಇದು ತುಂಬಾ ಹಳೆ ಅರಮನೆ ಸರ್ ಇದು.
ಹೌದೌದು,
ಸೊ ಹೆಬ್ಬಾಗಿಲು ಹಳೇದು.
ಹೆಬ್ಬ ಹೆಬ್ಬಾಗಿಲು ಹಳೇದೆ.
ಓಕೆ ಸರ್, ಇದು ಮೊದಲೆಲ್ಲ ಇಲ್ಲೇ ಇತ್ತು ಸರ್, ಹಾಗೆ ಇತ್ತಾ?
ಇದೇ ಇದೇ ಇತ್ತು, ಹೀಗೆ ಇತ್ತು. ಹಾಂ
ಸ್ವಲ್ಪ ಮಾಡಿಫಿಕೇಶನ್ ಎಲ್ಲ ಮಾಡಿದಿರಿ
ಹೌದು, ಇದನ್ನು ಸ್ವಲ್ಪ ಮಾಡಿಫಿಕೇಶನ್ ಮಾಡಿ ಹಾಳಾಗದಾಗೆ ಸ್ವಲ್ಪ ಮಾಡಿಫಿಕೇಶನ್ ಮಾಡಿದ್ವಿ ಅಷ್ಟೇ.
ಸರ್. ಸರ್ ಈ ಮನೆಯಲ್ಲಿ ವಾಸವ ಎಷ್ಟು ಜನ ಇದ್ರು ಸರ್?
ಇಲ್ಲಿ ಇಲ್ಲಿ ಸುಮಾರು ಇನ್ನೂರು ವರ್ಷ ಮೊದಲು ವಾಸವಾಗ್ತಿದ್ರು.
ಹಾಂ ಸರ್.
ಇಬ್ಬರು ರಾಣಿಯರು ವಾ ಇಲ್ಲಿ ವಾಸ ಮಾಡ್ತಾ ಇದ್ರಂತೆ, ವಯಸ್ಸಾದವರು. ವಯೋವೃದ್ಧರು ಇಲ್ಲಿ ವಾಸ ಮಾಡುವಂತ ಒಂದು ಕ್ರಮ ಇತ್ತು. ಯಾಕಂದ್ರೆ ವೇಣೂರಲ್ಲಿ ಸದಾ ಜನಜಂಗುಳಿ, ಅಲ್ಲಿ ಯಾವಾಗಲೂ ಊರಿನ ಎಲ್ಲ ಮಾತುಕತೆಗಳು, ಆ ವಂಶದ ಎಲ್ಲ ಆಗುಹೋಗುಗಳು ಅಲ್ಲಿ ನಡೀತಾ ಇದ್ದವು. ಆಮೇಲೆ ಅಳದಂಗಡಿಯಲ್ಲಿ ಕೂಡ ಬೇರೆ ಬೇರೆ ರೀತಿ ರಿವಾಜುಗಳು ಇರೋದ್ರಿಂದ ವಯೋವೃದ್ಧರು ತಮ್ಮ ಜಪ ತಪಗಳನ್ನು ಮಾಡಿಕೊಂಡು ಈ ಸ್ವಲ್ಪ ಪ್ರಶಾಂತ ವಾತಾವರಣ ಇಲ್ಲಿ ಕಾಡಿನ ಮಧ್ಯೆಯಲ್ಲಿರೋದ್ರಿಂದ ಇಲ್ಲಿ ಅವರು ಬಂದು ಇಲ್ಲಿ ಅಡಿಗೆಯವರನ್ನ ಕನಿಷ್ಠ ರಕ್ಷಣಾ ಸಿಬ್ಬಂದಿಗಳನ್ನ ಇಟ್ಕೊಂಡು ಇಲ್ಲಿ ವಾಸ ಮಾಡುವಂಥ ಕ್ರಮ ಮೊದಲಿಂದ ಇಲ್ಲಿತ್ತು. ಆದ್ರಿಂದ ಬಾರಿ ಪ್ರಶಾಂತ ವಾತಾವರಣ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಯಾವುದೇ ವಾಹನಗಳ ಸದ್ದಿಲ್ಲ, ಹಕ್ಕಿಯ ಚಿಲಿಪಿಲಿ ಬಿಟ್ಟರೆ ಬೇರೆ ಯಾವುದೇ ಶಬ್ದಗಳು ಈ ಪ್ರದೇಶದಲ್ಲಿ ಬರುವುದಿಲ್ಲ.
ಸೊ ಜಪತಪಗಳಿಗೋಸ್ಕರ ಈ ಮನೆಯಲ್ಲಿ ವಯಸ್ಸಾದ್ರು ಇರ್ತಾ ಇದ್ರು.
ಹೌದೌದು, ಇಲ್ಲಿ ವಾಸವಾಗ್ತಾ ಇದ್ರು.
ಹಾಂ ಸರ್. ಸರ್ ಸಾಮಾನ್ಯವಾಗಿ ಈ ಮನೆಯಲ್ಲಿ ವಾಸವಲ್ಲ ಎಷ್ಟು ವರ್ಷ ಆಯಿತು ಸರ್?
ಇದೊಂದು ಇನ್ನೂರು ಮುನ್ನೂರು ವರ್ಷದಿಂದ ವಾಸ ಇಲ್ಲ ನಾವು ಮಾಡಿದ್ದೀವಿ.
ಈಗ ಅದು ಮೇಂಟೈನ್ ಮಾಡಿದರೆ ಚೆನ್ನಾಗೆ.
ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹಿರಿಯರಿಗೆ ಪ್ರತಿ ವರ್ಷ ಮಾಲಯ ಮಾಲಯ ಮಾಡೋದು ಹಿರಿಯರಿಗೆ ಪಿತೃಕ ಪಕ್ಷದಲ್ಲಿ ಕೆಲವು ಕಡೆ ಸಂಪ್ರದಾಯ.
ಹಾಂ
ನಮ್ಮಲ್ಲಿ ತುಳು ತುಳು ಮಾಸದಲ್ಲಿ ಕಾರ್ತಿಯೋಳು ತಿಂಗಳು ಅಂತ ಹೇಳ್ತಾರೆ, ಅಂದ್ರೆ ಜುಲೈಲಿ ಬರ್ತದೆ. ಆ ತುಳು ಮಾಸದಲ್ಲಿ ಇದನ್ನ ಇಲ್ಲಿ ನಮ್ಮ ಒಂದು ಮಹಾಲಯ ಕಾರ್ಯವನ್ನು ನಮ್ಮ ನಮ್ಮ ಪೂರ್ವಜರಿಗೆ ಮಾಡುವಂತಹ ಸತ್ಸಂಪ್ರದಾಯ ಈ ಅರಮನೆ ನಡ್ಕೊಂಡು ಬರ್ತಾ ಇದೆ. ಸೊ ಆ ಅವತ್ತಿಂದ ಇವತ್ತಿನವರೆಗೂ ಆ ಸಂಪ್ರದಾಯ ನಡ್ಸ್ಕೊಂಡು ಬರ್ತಾ ಇದೆ ಬರ್ತಾ ಇದ್ದೀವಿ. ಎಷ್ಟು ತಲೆಮಾರಾಯಿತು ಅಷ್ಟು ಒಳಗೆ ಪೀಠಗಳಿದ್ದಾವೆ, ಅಷ್ಟು ಕತ್ತಿಗಳಿದ್ದಾವೆ. ಆಮೇಲೆ ಯಾರ ಪಿತೃಗಳಿಗೆ ಯಾವ್ಯಾವ ರೀತಿ ಅವರವರ ಕಾಲಘಟ್ಟದಲ್ಲಿ ಏನೇನು ನಡೀತು ಅನ್ನೋಂಥ ಬಗ್ಗೆ ಸ್ವಲ್ಪ ವಾಸ್ತವವಾಗಿ ಕೆಲವು ಪುಸ್ತಕಗಳಿದ್ದು ಕೂಡ ಅವರವರ ಪೀಠದಲ್ಲಿ ಅವರವರ ವೈಭವ ಕಾಣ್ತದೆ. ಕೆಲವರಲ್ಲಿ ಬೆಳ್ಳಿ ಹೂಗಳಿದ್ದಾವೆ, ಕೆಲವು ಪೀಠ, ಕೆಲವು ಬರೀ ಮರದಿದ್ದಾವೆ. ಒಳಗಡೆಲ್ಲ ಅದನ್ನು ಸಂರಕ್ಷಿಸ್ಕೊಂಡು ಬರ್ಲಾಕೆ. ವಿಶೇಷವಾಗಿ ನೀವು ಇಲ್ಲಿ ಕಾಷ್ಠಶಿಲ್ಪವನ್ನು ನೋಡ್ತಾ ಇದ್ದೀರಿ. ಈ ಕಾಷ್ಠಶಿಲ್ಪದ ಇದೆ, ಇಲ್ಲಿ ಪ್ರತಿ ರೂಫಲ್ಲಿ ಹೂಗಳನ್ನು ಬಿಡಿಸಿದ್ದಾರೆ. ಒಂದು ಹೂವಿನಾಗೆ ಮತ್ತೊಂದು ಹೂ ಇಲ್ಲ. ಈ ಒಂದು it looks similar, but there is a difference between every uni there will not be a similar flower in entire roofing. There are more thousand two thousand variety of flowers in the ceiling.
ಆ ಕಂಬಗಳಲ್ಲಿ ಸರ್, ನಿಮ್ಮಲ್ಲಿ ಆ ಕಂಬಗಳಲ್ಲಿ ವಿಶೇಷ ಏನು ಕಲ್ಲಿನಲ್ಲಿ ಕೆತ್ತಂತ ಹಲವು ಚಿತ್ರಗಳನ್ನ ನಾವು ಬೇಲೂರು ಹಳೆಬೀಡು ನೋಡಿದ್ದೀವಿ.
ಹಾಂ ಹಾಂ
ಸೊ ಅದೇ ರೀತಿ ನೀವು ಈ ಒಂದು ಇದರಲ್ಲೂ ಕಟ್ಟಿದ್ದೀರಿ.
ಹೌದು. ವಿಶೇಷವಾಗಿ ನಮಗೆ ನೀವು ಬೇಲೂರಿನ ವಿಷಯ ಪ್ರಸ್ತಾಪ ಮಾಡಿದ್ರೆ ಇನ್ನೊಂದು ಹೇಳಲಿಕ್ಕೆ ಬಯಸ್ತೇನೆ. ಬೇಲೂರು ಚೆನ್ನಕೇಶವ ದೇವಾಲಯದಲ್ಲಿ ಎರಡನೇ ಕಂಬದಲ್ಲಿ ನಮ್ಮ ವಂಶದ ಹೆಸರು ಉಲ್ಲೇಖ ಆಗಿದೆ. ವೇಣೂರಿನ ಅಜಿಲರು ನೂರು ಮುಡಿ ಭತ್ತವನ್ನು ಅದರ ದೇವಾಲಯದ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ದಾನವಾಗಿ ನೀಡಿದರು ಅಂತ ಹೇಳೋದು ಉಲ್ಲೇಖ ಇದೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಪರಂಪರೆಗೆ ಎಷ್ಟು ಗೌರವ ಇತ್ತು ಅಂತೇಳಿ. ಯಾಕಂದ್ರೆ ಅವರಿಗೆ ಆ ಕಾಲದಲ್ಲಿ ಚೆನ್ನಕೇಶವ ದೇವಾಲಯ ನಿರ್ಮಾಣ ಮಾಡಿದಂಥ ಬೃಹತ್ ಸಾಮ್ರಾಜ್ಯ ಹೊಂದಿದಂಥ ಹೊಯ್ಸಳರು, ಹೊಯ್ಸಳರಲ್ವಾ ನಾನು ಹೇಳ್ತೇನೆ, ಅವರಿಗೆ ಕೂಡ ನಮ್ಮ ನಮ್ಮ ಒಂದು ಬಾಂಧವ್ಯ ಬಗ್ಗೆ ಅದರಲ್ಲಿ ಉಲ್ಲೇಖ ಇದೆ.
ಹೌದೌದು.
ಆ ಕಂಬದಲ್ಲಿ ಕರೆಕ್ಟಾಗಿ ನೀವು ಗಮನಿಸಬೇಕು ಇನ್ನೊಂದ್ಸರಿ ಹೋದಾಗ.
ಓಕೆ, ಹಾ ಹಾ.
ಅಜಿಲಾರಸರ, ವೇಣೂರು ಅಜಿಲಾರಸರ ಬಗ್ಗೆ ಅಲ್ಲಿ ಗಮನ ಇದರಲ್ಲಿ ಅಲ್ಲಿ ಬರೆದಿದ್ದಾರೆ. ಯಾಕಂದ್ರೆ ಅವ್ರಿಗೆ ಎಷ್ಟು ದೊಡ್ಡ ಸಾಮ್ರಾಜ್ಯ ಇದ್ರೂ ಕೂಡ ನಾವು ಕೂಡ ಅವ್ರ ಪ್ರೀತಿ ವಿಶ್ವಾಸಕ್ಕೆ ಅರ್ಹರಾಗಿದ್ವಿ, ಅವ್ರ ಜೊತೆ ನಮ್ಮ ಬಾಂಧವ್ಯ ನಿಕಟ ಸಂಬಂಧ ಇತ್ತು ಅನ್ನೋ ಬಗ್ಗೆ ಅಲ್ಲಿ ಉಲ್ಲೇಖ ಇದೆ.
ಅಲ್ಲಿನ ಶಿಲ್ಪಕಲೆಗಳೇ ಸಾಕ್ಷಿಯಾಗಿದೆ.
ಹೌದು ಹೌದು, ಎಲ್ಲ ಬಿಡಿಸಿದ್ದಾರೆ ನೋಡಿ.
ಸೊ ಕಂಬ ಚಿತ್ರಗಳನ್ನ ಬಿಡಿಸಿದ್ದಾರೆ.
ಇದು ಆನೆ ಇದು ಮಾಡಿದೆ ಇದರಲ್ಲಿ. ಇಲ್ಲಿ ನೋಡಿ, ಇದು ಇದು ಗಂಡ ಬೇರುಂಡ ಅಂತ ಹೇಳ್ತಾರೆ.
ಹಾ ಹಾ.
Actually the bird was so big it can carry an elephant.
ಅಂದ್ರೆ ಇವಾಗಿನ ಕರ್ನಾಟಕದ ಲಾಂಛನ ಗರುಡ ಗರುಡ.
Ganda Berunda. The bird was so big it seems.
Okay okay.
I don't know, we have not seen.
ಹಾ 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 ಹಾ.
I hope our ancestors also not seen.
ಇದು ಕಾಲ್ಪನಿಕ ಪಕ್ಷಿ ಇರ್ಬೋದು.
ಇರ್ಬೋದು ಅಲ್ಲ, ಆಗಿರ್ಲೂಬಹುದು ಅಷ್ಟು ದೊಡ್ಡದು, ನಮಗೆ ಅದರ ಬಗ್ಗೆ ಇದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ಇದು ಏನು ಅಶ್ವಮೇಧ ಯಾಗದ ಒಂದು ಕುದುರೆ ಕಟ್ಟಿ ಹಾಕಿ ಯುದ್ಧ ಮಾಡ್ತಿದ್ರಲ್ಲ, ಅದರದ್ದೊಂದು ಚಿತ್ರಣ.
ಹಾ ಹಾ. ಓ ಚಿತ್ರಣ. ಹಾ.
ಹೌದೌದು,
ಸೊ ಅವಾಗ ಅವಾಗಲೇ ಮರದಲ್ಲೇ ಬಹಳ ಚೆನ್ನಾಗಿ ಕೆತ್ತಿದ್ದಾರೆ.
ಭಾರಿ ಚೆನ್ನಾಗಿ ಮಾಡಿದ್ರು. ಇದು ಗಜಲಕ್ಷ್ಮಿ, ಇಲ್ಲಿ ಇದು ಗಜಲಕ್ಷ್ಮಿ.
ಹಾ ಹಾ.
ಇದೊಂದು ನಮ್ಮ ಇದ್ರದ್ದು ಲಾಂಛನ ಇದೊಂದು ನೋಡಿ.
ಲಾಂಛನ ಇದು. ಹಾ ಹಾ
ಇಲ್ಲಿ ಗೋಪಾಲಕೃಷ್ಣ ದೇವರು, ಅಲ್ಲಿ ಗಣಪತಿ, ಇಲ್ಲಿ ನಮ್ಮ ಜಿನೇಶ್ವರ ಜೈನರದ್ದು.
ಹಾ ಹಾ. ಜೈನರದ್ದು. ಹಾ ಹಾ.
ಹೌದು, ತುಂಬ ಬಿಡಿಸಿದ್ದಾರೆ ನೋಡಿ. ನೀವು ಈ ಫ್ಲವರ್ ಈ ಫ್ಲವರ್ ಒಂದೇ ಲೆಕ್ಕ ಕಾಣ್ತದಮ್ಮ, but there is a difference. There is no unique flower the entire ceiling.
ಹಾಂ ಹಾಂ ಅದು ಅಬ್ ಸರಿ, ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ.
ಸರಿ, ಕರೆಕ್ಟ್ ಕ್ಲೋಸ್ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತದೆ ನೋಡಿ. ಸರಿ ನೋಡಿ, ಇದು ಇದು ಒಂದೇ ಲೆಕ್ಕ ಕಾಣ್ತದೆ, but there is a difference in the petals.
ಹಾಂ ಹಾಂ
I hope you can understand ಅಲ್ವಾ? ಆಮೇಲೆ ನೋಡಿ, ಇದು ನಾವು ಈ ಏನು ನನ್ನ ಪಿತೃಕಾರ್ಯ ಅಂತ ಹೇಳಿದ್ವಲ್ಲ, ಅದಕ್ಕೆ ಅವಲಕ್ಕಿಯನ್ನು ನಾವು ಇಲ್ಲೇ ಮಾಡ್ತೇವೆ.
ಸೊ ಹಾಂ
ಇದರಲ್ಲಿ ಭತ್ತ ಬೇಯಿಸಿ ಇದಕ್ಕೆ ಹಾಕಿ ಕೋಡಿ ದಿಣ್ಣೆಯಲ್ಲಿ ಹಿಂಗೆ ಹೊಡಿತಾರೆ, ಅದ್ರ ಅವಲಕ್ಕಿ ಬರ್ತದೆ. ಇದು ಭತ್ತ ಶೇಖರಣೆ ಮಾಡುವಂತ ಇದು ಮರದ, ಇದು ಮರದಲ್ಲಿ ಎಂಟೈರ್ ದೊಡ್ಡ ಮರದಲ್ಲಿ ಕಾರು ಮಾಡಿ ಮಾಡಿರೋದು ಇದು.
ಕಾಡು ಮರ. ಹಾಂ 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 ಸೊ ಇವಾಗಲೂ ಅದರಲ್ಲಿ ಭತ್ತ ಇಡ್ತೀರಿ?
ಹೌದೌದು, ಹಾಂ, ಭತ್ತ ಇಡ್ತೀವಿ.
ಇಡ್ತೀವಿ.
ಹಾಂ,
ಈಗ ಖಾಲಿ ಇದೆ.
ಖಾಲಿದೆ ಖಾಲಿದೆ ಬಂದು ನಾಳ್ದು ಕೊಯ್ಲಾದ ತಕ್ಷಣ ಇಡ್ತೇವೆ, ಅದಕ್ಕೆ ಸ್ಟೋರ್ ಮಾಡ್ತೇವೆ.
ಅದೇ ಈ ಮನೆ ವಿಶೇಷ ಏನು ಅಂದ್ರೆ ಇಲ್ಲಿ ಆ ಒಂದು ಮರದಲ್ಲಿ ಕೆತ್ತಂತ ಶಿಲ್ಪಕಲೆಗಳು ಶಿಲ್ಪಕಲೆಗಳು.
ಹೌದೌದು, ಶಿಲ್ಪಕಲೆಗಳು. ಆಮೇಲೆ this is a false ceiling. Actually this is not the rafters.
Okay okay ಹಾಂ
Rafters ಹೊರಗಡೆ ಇದ್ದಾವೆ, ಇದು ಫಾಲ್ ಸೀಲಿಂಗ್ ಡೆಕೋರೇಟಿವ್ ಆಗಿ ಹಾಕಿದ್ದಾರೆ ನೋಡಿ.
ಸೊ ಇವಾಗಿನ ಏನು ಮೋಲ್ಡ್ ಹಾಕ್ತಾರೆ ಆರ್ ಸಿ ಸಿ, ಆ ಒಂದು ಟೈಪಲ್ಲಿ ಮಾಡಿದ್ದಾರೆ.
ಹಾ, ಹೌದು ಹೌದೌದು.
Okay sir, wonderful sir.
ಹಾಂ, ಇದು ಪಲ್ಲಕ್ಕಿ. ಇದನ್ನು ಭಂಡಾರ ತಗೊಂಡು ನಮ್ಮ ದೈವದ ಭಂಡಾರವನ್ನು ತಗೊಂಡು ಹೋಗುವಂತ ಇದಕ್ಕೆ ಇದಕ್ಕೆ ಇದನ್ನು ಬಳಸ್ತಾರೆ. ಬೆಳ್ಳಿ ಬಂಗಾರ ದೈವದೆಲ್ಲ.
Okay so ಸೊ ಅದು ಕಲ್ಬಿಗೆ ಚಕ್ರಗಳು ಸಹ ಹಾಗೆ ಅಳವಡಿಸಿದಿರಾ?
ಹೌದೌದು, ಅದು ಆ ಕಡೆ ಕ್ಲೀನ್ ಮಾಡ್ಲಿಕ್ಕೆಲ್ಲ ಮೂಮೆಂಟ್ ಬೇಕಾಗ್ತಲ್ಲ.
ಹಾ, ಹಾಗೆ ಮಾಡಿದಿರಾ. ಸೊ ಅದೆಲ್ಲ ಇಡೀ ಒಂದೇ ಮರ ಅದು.
ಇದು ಒಂದೇ ಮರ ಇದು.
ಸ್ನೇಹಿತರೆ, ಈ ಒಂದು ಅರಮನೆಯಲ್ಲಿ ಏನು ನೀವು ಶಿಲ್ಪಗಳನ್ನ ನೋಡ್ತೀರಿ, ಈ ಮರದಲ್ಲಿ ಕೆತ್ತಿದ ಶಿಲ್ಪವನ್ನ ಆ ಕಾಷ್ಟಶಿಲ್ಪ ಅಂತ ಕರೀತಾರೆ. ಇದು ಕರ್ನಾಟಕದಲ್ಲಿ ಅತಿ ವಿರಳವಾದಂತಹ ಕಾಷ್ಟಶಿಲ್ಪವಾಗಿದೆ. ಆ ನೀವೇನು ಬೇಲೂರು ಹಳೆಬೀಡಲ್ಲಿ ಕಲ್ಲಿನಲ್ಲಿ ಕೆತ್ತಿದಂಥ ಶಿಲ್ಪಕಲೆಗಳನ್ನು ನೀವು ನೋಡ್ತೀರಿ, ಅದೇ ಮಾದರಿಯಲ್ಲಿ ಮರದಲ್ಲಿ ಕೆತ್ತಿದಂಥ ಕಾಷ್ಟಶಿಲ್ಪದ ಅರಮನೆ ಬಹಳ ಅಪರೂಪವಾಗಿದೆ. ಸೊ ಎಲ್ಲೂ ಕಾಣದಂಥ ವಿಚಿ ವಿಶೇಷವಾದಂಥ ಚಿತ್ರಣಗಳನ್ನ ಈ ಒಂದು ಅರಮನೆಯಲ್ಲಿ ನೋಡ್ಬೋದು. ಅಂದು ಸರ್ವಧರ್ಮವನ್ನ ಪ್ರೀತಿಸುವಂತಹ ಈ ಅಜಿಲ ಅರಸು ಮನೆತನ ಅವರು ಕೂಡ ಏನು ಜೈನ ಧರ್ಮವನ್ನ ಆರಾಧನೆ ಮಾಡ್ತಿದ್ರು ಕೂಡ ಇವರ ಅರಮನೆಯಲ್ಲಿ ಇರುವಂತಹ ವಿಷ್ಣು ಚಿತ್ರ ಇರ್ಬೋದು, ಗಣಪತಿ ಚಿತ್ರ ಇರ್ಬೋದು, ಲಕ್ಷ್ಮೀ ಚಿತ್ರ ಇರ್ಬೋದು, ಪ್ರತಿಯೊಂದು ಚಿತ್ರಗಳು ಹಿಂದೂ ದೇವರ ಚಿತ್ರಗಳಾಗಿದ್ರು ಕೂಡ ಅವರು ಸ ಎಲ್ಲ ಧರ್ಮವನ್ನು ಬಹಳ ಪ್ರೀತಿಸ್ತಿದ್ರು. ಒಂದು ಜೈನ ಧರ್ಮ ಹಿಂದೂ ಧರ್ಮದ ಒಂದು ಭಾಗವಾಗಿ ಇದೆ ಅನ್ನೋದಕ್ಕೆ ಈ ಒಂದು ಅರಮನೆಯಲ್ಲಿ ಇರುವಂಥ ಚಿತ್ರಕಲೆಗಳು ಸಾಕ್ಷಿ. ಸುಮಾರು ನಾನೂರಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಈ ಅರಮನೆ ಹಾಗೆ ನಿಂತಿದೆ. ಇದು ಅಂದಿನ ವೈಭವವನ್ನ ಕಾಣಬಹುದು. ಹಿಂದೆ ಎಲ್ಲ ಅರಮನೆಯಲ್ಲಿ ಯಾವ ಕಾರ್ಯಗಳು ನಡೀತಾ ಇತ್ತು, ಪ್ರತಿಯೊಂದು ಕಾರ್ಯಗಳು ಕೂಡ ಇಂದಿಗೂ ಕೂಡ ಅಜಿಲ ಸಂಸ್ಥಾನದ ಅಜಿಲ ವಂಶದ ಒಂದು ಏನು ಅರಸರಿದ್ದಾರೆ ನಡ್ಕೊಂಡ್ ಬರ್ತಾ ಇದ್ದಾರೆ. ನಾವು ಈ ಮನೆಗೆ ಭೇಟಿ ಕೊಟ್ಟಾಗ ಇಲ್ಲಂತ ವಾಸ್ತುಶಿಲ್ಪಗಳು ಮೈ ಜುಮ್ಮೆಂದಂತೂ ನಿಜ. ಈಗ ಬೇಲೂರು ಹಳೆಬೀಡಿನಲ್ಲಿ ಇರುವಂಥ ವಿಶೇಷವಾದ ಚಿತ್ರಣಗಳು ಕೂಡ ಇಲ್ಲಿ ನಮಗೆ ಕಂಡು ಬಂದಿದ್ದು ಒಂದು ವಿಶೇಷವಾದ ಹೇಳ್ಬೋದು. ಸೊ ನೀವು ಕೂಡ ಈ ಅರಮನೆ ಭೇಟಿ ಕೊಡ್ಬೋದು. ದಯವಿಟ್ಟು ಈ ವಿಡಿಯೋ ನೋಡಿ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ಆ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಶ ವಿಶೇಷವಾದ ಚಿತ್ರಣವನ್ನು ತೋರಿಸಿದಂಥ ನಮ್ಮ ಅಜಿಲ ವಂಶದ ರಾಜರಿಗೆ ಮತ್ತು ಅವರ ಸೋದರರಿಗೆ ನಮ್ಮ ನಮಸ್ಕಾರಗಳು. ನೀವು ಕೂಡ ಈ ಈ ಒಂದು ಅರಮನೆಯ ಚಿತ್ರಣವನ್ನು ನೋಡಿ ಆನಂದಿಸಿರಿ ಅಂತ ನಾವು ಅಂದ್ಕೊಂಡಿದ್ವಿ. Thank you for watching Chandrasutha YouTube channel.